ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ shivayam Kannada ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಮಿಥುನ ರಾಶಿಯವರು ಈ ಬಣ್ಣ ಬಳಸಿದರೆ ಯಶಸ್ಸು ಖಂಡಿತ. ಮಿಥುನ ರಾಶಿಯವರಿಗೆ ಯಾವ ಬಣ್ಣದ ಬಟ್ಟೆ ಧರಿಸಿದರೆ ತುಂಬ ಒಳ್ಳೆಯದು ಮತ್ತು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬಾರದು ಅನ್ನೋದ್ರ ಬಗ್ಗೆ ಉಪಯುಕ್ತ ಮಾಹಿತಿ ಕೊಡ್ತಾ, ಅದಕ್ಕೆ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ like ಮಾಡೋದನ್ನು, share ಮಾಡೋದನ್ನು ಆದಷ್ಟು ಮರಿಬೇಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಮುಕ್ತವಾಗಿ comment ಬಾಕ್ಸಲ್ಲಿ ರಾಶಿ ನಕ್ಷತ್ರದ ಜೊತೆಗೆ ನಿಮ್ಮ ಸಮಸ್ಯೆಯನ್ನು ಡೀಟೇಲ್ ಆಗಿ ಬರೆದು ಕಳುಹಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ವಾ, ನಿಮ್ಮ ಡೇಟ್ ಆಫ್ ಬರ್ತನ್ನು ನಮೂದಿಸಿ. ನಾನೇ ರಾಶಿ ನಕ್ಷತ್ರವನ್ನು ನೋಡಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಆಚೀಚೆ ಆಗ್ಬೋದು. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಉತ್ತರ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ನನ್ನ ಜೊತೆ ಕೇಳಬಹುದು. ಅದಕ್ಕೆ ತಕ್ಕ ರಿಲೇಟೆಡ್ ವೀಡಿಯೋ ಕೂಡ ಮಾಡಿ ಹಾಕ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಾನು ನಂಬಿದ ಶಿವದೇವರು ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ, ನನ್ನ ಪ್ರೀತಿ ವೀಕ್ಷಕರ ಮೇಲೆ ಅಂತ ಹೇಳ್ತಾ, ಮಿಥುನ ರಾಶಿಯವರು ಬಣ್ಣ ಬಳಸಿದರೆ ಯಶಸ್ಸು ಖಂಡಿತ. ಬುಧಗ್ರಹದಿಂದ ಆಳಲ್ಪಡುವ ಮಿಥುನ ರಾಶಿಯವರು ಸ್ವಭಾವತ ಬುದ್ಧಿವಂತರು, ಉತ್ತಮ ಮಾತುಗಾರರು. ಇದು ಇನ್ನಷ್ಟು ಏನು ಯಶಸ್ಸು ಗಳಿಸಬೇಕಂದ್ರೆ ತಮ್ಮ ಜೀವನದಲ್ಲಿ ಏನು ಮಾಡಬೇಕು ಅಂದರೆ, ಇವರ ಒಂದು ಅಧಿಪತಿ ಬುಧ ಆಗಿರೋದ್ರಿಂದ ಹಸಿರು ಬಣ್ಣ ಮಂಗಳಕರ. ಈ ಬಣ್ಣದ ಬಟ್ಟೆಗಳನ್ನು ಧರಿಸುವುದರಿಂದ ಪ್ರಗತಿ, ಸೃಜನಶೀಲತೆ ಹೆಚ್ಚಾಗುತ್ತೆ. ಪ್ರತಿ ಬುಧವಾರದಿಂದ ಹಸಿರು ಬಣ್ಣವನ್ನು ಧರಿಸಬೇಕು. ಇದರ ಹೊರತಾಗಿ ಈ ರಾಶಿಯವರು ಯಾವ ಬಣ್ಣವನ್ನು ಆಯ್ಕೆ ಮಾಡಬಹುದು ಅನ್ನೋದನ್ನು ನೋಡೋಣ. ಮಿಥುನ ರಾಶಿಯವರು ಕೆಂಪು, ಕಡು ಹಳದಿ, ಕಿತ್ತಳೆ, ಬಿಳಿ ಬಣ್ಣಗಳ ಬಳಕೆಯನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಆದರೆ ತಿಳಿ ಹಳದಿ ಮಿಥುನ ರಾಶಿಯವರಿಗೆ ಮಂಗಳಕರ ಬಣ್ಣ. ತಿಳಿ ಹಳದಿ, ಕಡು ಹಳದಿ ಅಲ್ಲ, ತಿಳಿ ಹಳದಿ ಅದು ಅವರು ಧರಿಸಬಹುದು. ಅದೃಷ್ಟ ಮತ್ತು ಯಶಸ್ಸನ್ನು ತರುವಂಥದ್ದು ಮತ್ತು ಹಳದಿ ಆವಿಷ್ಕಾರ, ಪ್ರಗತಿ, ಉತ್ತೇಜಕ ಅರ್ಥವನ್ನು ಉಂಟು ಮಾಡುವಂಥದ್ದು. ಹಸಿರು ಮತ್ತು ತಿಳಿ ಹಳದಿ ಮಿಥುನ ರಾಶಿಯವರಿಗೆ ಅದೃಷ್ಟದ ಬಣ್ಣಗಳು. ಕಡು ಹಳದಿ ಅಲ್ಲ, ತಿಳಿ ಹಳದಿ. ನಾನು ಪದೇ ಪದೇ ಹೇಳ್ತಾ ಇದ್ದೇನೆ. ಕೆಂಪು, ಕಡು ಹಳದಿ, ಕಿತ್ತಳೆ, ಬಿಳಿ ಬಣ್ಣಗಳ ಬಳಕೆ ತುಂಬ ಕಮ್ಮಿ ಮಾಡಿ. ಹಾಗೆಯೇ ತಿಳಿ ಹಳದಿ ಮತ್ತು ಹಸಿರು ಬಣ್ಣವನ್ನು ತುಂಬ ಇದು ಬಣ್ಣಗಳು ಅದೃಷ್ಟದ ಬಣ್ಣಗಳು. ಈ ಬಣ್ಣದ ಬಟ್ಟೆ ಧರಿಸುವುದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುವಂಥದ್ದು. ಹಸಿರು ಕರವಸ್ತ್ರವನ್ನು ಯಾವಾಗಲೂ ಜೇಬಿನಲ್ಲಿ ಇಟ್ಕೊಂಡ್ರೆ ಅಥವಾ ಪರ್ಸ್ನಲ್ಲಿ ಅಥವಾ ನಿಮ್ಮ ಏನು ಬ್ಯಾಗಲ್ಲಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ನಿಮ್ಮ ಬಟ್ಟೆಗಳಲ್ಲಿ ಯಾವುದಾದ್ರೂ ರೂಪದಲ್ಲಿ ಹಸಿರು ಬಣ್ಣ ಅಂದರೆ ಅದು ಚಿಕ್ಕ ಚಿಕ್ಕ ಫ್ಲವರ್ ಏನೋ ಡಿಸೈನ್ಸ್ ಬರುತ್ತಲ್ವ, ಅದು ಅಟ್ಲೀಸ್ಟ್ ಹಸಿರು ಬಣ್ಣದ್ದು ಅಥವಾ ತಿಳಿ ಹಳದಿ ಬಣ್ಣದ್ದು ಇದ್ದರೂ ಕೂಡ ನಡೆಯುತ್ತೆ. ಹಸಿರೇ ಬಣ್ಣದ್ದನ್ನು ಹಾಕಬೇಕು ಅಂತ ಏನಲ್ಲ, ಹಾಕ್ಬೋದು, ಅಥವಾ ಒಂದು ಡಿಸೈನ್ಸ್ ಇದ್ದರೂ ಪರವಾಗಿಲ್ಲ. ಬಣ್ಣಕ್ಕೂ ಸ್ವಭಾವಕ್ಕೂ ಇದೆ ನಂಟು. ಜಿಜ್ಞಾಸೆ, ಪ್ರೀತಿ, ದಯೆಗೆ ಹೆಸರುವಾಸಿಯಾದ ಮಿಥುನ ರಾಶಿಯವರ ವ್ಯಕ್ತಿತ್ವದ ಗುಣಲಕ್ಷಣಗಳಿಗೆ ಬಂದಾಗ ಅವರು ಮೃದು ಉದಾರ ಸ್ವಭಾವವನ್ನು ಹೊಂದಿರ್ತಾರೆ. ಮಿಥುನ ರಾಶಿಯ ಜನರು ತಮ್ಮ ಸಹಾನುಭೂತಿಯ ಸ್ವಭಾವಕ್ಕೆ ಹೆಸರುವಾಸಿಯಾಗಿರುವುದರಿಂದ ಅವರ ಬಣ್ಣದ ವಿಭಿನ್ನ ಛಾಯೆಗಳನ್ನು ತೋರಿಸುವಂಥದ್ದು. ಮಿಥುನ ರಾಶಿಯವರಿಗೆ ಹಸಿರು, ತಿಳಿ ಹಳದಿ ಮತ್ತು ಗುಲಾಬಿ ಅದೃಷ್ಟದ ಬಣ್ಣಗಳಾಗಿದ್ದರೂ ಮಿಥುನ ರಾಶಿಯವರು ಎಂದಿಗೂ ಬಳಸಬಾರದ ಕೆಲವು ಬಣ್ಣಗಳು ಇವೆ. ಅದು ಯಾವುದು ಅಂತ ನೋಡೋಣ. ಮಿಥುನ ರಾಶಿಗೆ ಬರ್ಸ್ಟೋನ್ ನಿಮಗೆ ಗೊತ್ತಿರ್ಬೋದು, ಎಮರಾಲ್ಡ್ ಪಚ್ಚೆ ಅಂತ ಹೇಳ್ತಾರೆ ನೋಡಿ. ಮಿಥುನ ರಾಶಿ ಜನರ ಶುಭ ಬಣ್ಣ ಹಸಿರು, ಮಿಥುನ ರಾಶಿಯವರು ಪಚ್ಚೆಯು ಅದೃಷ್ಟದ ಕಲ್ಲು. ಅದನ್ನು ಬುಧವು ದೋಷಪೂರಿತವಾಗಿದ್ದಾಗ ಏನು ಅವರು ಪಚ್ಚೆಯನ್ನು ಧರಿಸಿದರೆ ಒಳ್ಳೆಯದು. ಬುಧವಾರದಂದು ಬೆಳ್ಳಿಯಿಂದ ಹೊದಿಸಿದ ಪಚ್ಚೆಯನ್ನು ಧರಿಸಿ. ಬುಧನನ್ನು ಧ್ಯಾನಿಸಿದ ನಂತರ ಉಂಗುರದ ಬೆರಳಿಗೆ ಧರಿಸಿ. ಹೆಚ್ಚಿನ ತೊಂದರೆ ಇದ್ದರೆ ಮಂಗಳವಾರದಂದು ಉಪವಾಸಿದ್ದು ಈ ದಿನ ತಾಮ್ರದಿಂದ ಹೊದಿಸಿದ ಹವಳವನ್ನು ಧರಿಸಿದರೂ ಒಳ್ಳೆಯದು. ಹಾಗೆಯೇ ನೆಕ್ಸ್ಟ್ ಮಿಥುನ ರಾಶಿಯವರಿಗೆ ಹಸಿರು ಬಣ್ಣದ ಪ್ರಯೋಜನಗಳು. ಮಿಥುನ ರಾಶಿಯವರ ಸಾಹಸಮಯ ಮತ್ತು ವಿನೋದ ಪ್ರೀತಿಯ ಗುಣಗಳನ್ನು ಹಸಿರು ಬಣ್ಣದ ಮೂಲಕ ತೋರಿಸಲಾಗುತ್ತೆ. ಆನಂತರ ಇದು ರಾಶಿಚಕ್ರದ ಮುಖ್ಯ ಬಣ್ಣವಾಗಿದೆ. ಹಸಿರು ಪ್ರಕೃತಿಯ ಬಣ್ಣವಾಗಿದೆ. ಬೆಳವಣಿಗೆ, ಶಾಂತಿ, ಸಮತೋಲನವನ್ನು ಸಂಕೇತಿಸುವಂಥದ್ದು. ಈ ಪ್ರಬಲ ಬಣ್ಣದಂತೆ ಈ ರಾಶಿಯವರು ಸೃಜನಶೀಲರು ಮತ್ತು ಯಾವಾಗಲೂ ಯಶಸ್ಸಿಗೆ ಶ್ರಮಿಸುವಂಥದ್ದು. ನಿಮ್ಮ ಮನೆಯನ್ನು ಪ್ರಕೃತಿಯ ಬಣ್ಣಗಳಿಂದ ಅಲಂಕರಿಸಲು ಮತ್ತು ಯಾವುದೇ ಶುಭ ಸಮಾರಂಭಕ್ಕೆ ಬಟ್ಟೆಗಳನ್ನು ಆಯ್ಕೆ ಮಾಡಲು ಈ ಬಣ್ಣವನ್ನು ಬಳಸಬೇಕು. ಯಾವುದು? ಹಸಿರು ಬಣ್ಣ, ತಿಳಿ ಹಳದಿ ಮತ್ತು ಗುಲಾಬಿ. ಖಿನ್ನತೆಗೆ ಪರಿಹಾರ ನೀಡುವ ಹಸಿರು. ಹಸಿರು ಬಣ್ಣದಿಂದ ಇನ್ನೂ ಅನೇಕ ಪ್ರಯೋಜನಗಳಿರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಬಹುತೇಕ ಪ್ರತಿ ಎರಡನೇ ವ್ಯಕ್ತಿ ಖಿನ್ನತೆಯಿಂದ ಬಳಲ್ತಾ ಇರ್ತಾರೆ. ಹಸಿರು ಬಣ್ಣವು ಇದಕ್ಕೆ ಉತ್ತಮ ಪರಿಹಾರ. ಈ ಬಣ್ಣವನ್ನು ಧನಾತ್ಮಕ ಶಕ್ತಿಯ ಉತ್ತಮ ವಾಹಕ ಅಂತ ಪರಿಗಣಿಸಲಾಗುತ್ತೆ. ಈ ಬಣ್ಣವು ಸೃಜನಶೀಲತೆಯನ್ನು ಸಹ ಹೆಚ್ಚಿಸುವಂಥದ್ದು. ಸೃಜನಶೀಲ ಜನರು ತಮ್ಮ ಸುತ್ತಲೂ ಹಸಿರು ಬಣ್ಣಗಳನ್ನು ಬಳಸಬೇಕು. ಇದನ್ನು ಗೋಡೆಗಳ ಮೇಲೆ ಮುಖ್ಯ ಬಣ್ಣವಾಗಿ ಅಥವಾ ವಿನ್ಯಾಸವಾಗಿ ಬಳಸಬಹುದು. ನೀವು ಬಯಸಿದರೆ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯ ಹರಿವನ್ನು ಹೆಚ್ಚಿಸಲು ನೀವು ಸಸ್ಯಗಳ ರೂಪದಲ್ಲಿ ಬಣ್ಣವನ್ನು ಬಳಸಬಹುದು. ಅಂದರೆ ಒಳಗಡೆ ಇರುತ್ತಲ್ವ ಪ್ಲಾಂಟ್ಸ್ ಇರುತ್ತಲ್ವ ಹಸಿರು ಬಣ್ಣದ ಯಾವುದೇ ಒಂದು ಪ್ಲಾಂಟ್ಸ್ ಅಥವಾ ನಿಮಗೆ ಏನು ಇಷ್ಟ ಇರುತ್ತೆ ಅದನ್ನೆಲ್ಲ ಆದಷ್ಟು ಹಸಿರು ಬಣ್ಣದಲ್ಲೇ ಇದ್ದುದನ್ನು ನೀವು ಆಯ್ಕೆ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆಯೇ ಈ ಬಣ್ಣಗಳು ಬೇಡವೇ ಬೇಡ. ಮಿಥುನ ರಾಶಿಯವರು ಇದನ್ನು ಉಪಯೋಗಿಸುವುದೇ ಬೇಡ. ಯಾವ ಬಣ್ಣಗಳು ಅಂತ ನೋಡೋಣ. ಮನೆಯಲ್ಲಿರುವ ಕೋಣೆಗಳ ಬಣ್ಣದಿಂದ ನಿಮ್ಮ ಬಟ್ಟೆ ಬಣ್ಣಗಳವರೆಗೆ ಮಿಥುನ ರಾಶಿಯವರು ಜ್ಯೋತಿಷ ಸಲಹೆಯಂತೆ ಬಣ್ಣಗಳ ಆಯ್ಕೆ ಮಾಡಿದರೆ ಜೀವನದಲ್ಲಿ ಎಲ್ಲವೂ ಒಳ್ಳೆಯದಾಗುತ್ತೆ. ಮಿಥುನ ರಾಶಿಯವರಿಗೆ ಬೂದು, ಕಪ್ಪು, ಕಿತ್ತಳೆ, ಕೆಂಪು ಬಣ್ಣಗಳು ಅನುಕೂಲಕರವಾಗಿಲ್ಲ. ನಾನು ಈಗಾಗಲೇ ಹೇಳಿದ್ದೇನೆ, ಅದರಲ್ಲಿ ಕಡು ಹಳದಿ ಕೂಡ ಬರುವಂಥದ್ದು. ಬೂದು, ಕಪ್ಪು, ಕಿತ್ತಳೆ, ಕೆಂಪು, ಕಡು ಹಳದಿ, ಅಂದರೆ ತಿಳಿ ಹಳದಿ ಓಕೆ, ಅದು ಒಳ್ಳೆಯದೇ. ಮತ್ತು ನಾನು ಹೇಳಿದ್ದೇನೆ ಈಗಾಗಲೇ ತಿಳಿ ಹಳದಿ, ಗ್ರೀನ್ ಅಂದರೆ ಹಸಿರು ಕಲರ್ ಮತ್ತು ಗುಲಾಬಿ ಬಣ್ಣ ಓಕೆ. ಈ ಬಣ್ಣಗಳನ್ನು ಯಾವತ್ತೂ ಯೂಸ್ ಮಾಡಬೇಡಿ, ಬೂದು, ಕಪ್ಪು, ಕಿತ್ತಳೆ, ಕೆಂಪು ಬಣ್ಣಗಳು. ಅದಕ್ಕಾಗಿ ನೀವು ಯಾವುದೇ ಶುಭ ಕಾರ್ಯಗಳಲ್ಲಿ ಈ ಬಣ್ಣಗಳನ್ನು ತಪ್ಪಿಸಬೇಕು. ಎಲ್ಲ ಬಣ್ಣಗಳು ಮಿಥುನ ರಾಶಿಯವರಿಗೆ ನಕಾರಾತ್ಮಕ ಶಕ್ತಿಯನ್ನು ಸೂಚಿಸುವಂಥದ್ದು. ನೀವು ಕೆಲವು ಶುಭ ಕಾರ್ಯಗಳಿಗೆ ಹೋಗ್ತಿದ್ದರೆ ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬೇಡಿ. ನೀವು ಪೀಠೋಪಕರಣಗಳಲ್ಲಿ ಬೂದು, ಕೆಂಪು ಬಣ್ಣಗಳನ್ನು ತಪ್ಪಿಸಿ. ಎಲ್ಲ ಬಣ್ಣಗಳು ಮಿಥುನ ರಾಶಿಗೂ ಉತ್ತಮ ಅಂತ ಪರಿಗಣಿಸಲಾಗುವುದಿಲ್ಲ. ಹಾಗೆಯೇ ನಿಮ್ಮ ರಾಶಿ ಮಿಥುನ ರಾಶಿಯಾಗಿದೆ. ಜ್ಯೋತಿಷ್ಯದ ಪ್ರಕಾರ ಇಲ್ಲಿ ತಿಳಿಸಿದ ಬಣ್ಣಗಳನ್ನು ಬಳಸಬೇಕು ಮತ್ತು ಕೆಲವು ಬಣ್ಣಗಳನ್ನು ನಾನು ಏನು ಹೇಳಿದೆ ಅದನ್ನು ಬಳಸಲಿಕ್ಕೆ ಹೋಗಬೇಡಿ. ಇವೆಷ್ಟು ಮಿಥುನ ರಾಶಿಯವರ ಒಂದು ಯಾವ ಥರದ ಬಣ್ಣಗಳನ್ನು ಧರಿಸಬಹುದು ಅಥವಾ ಅದನ್ನು ಆ ಕಲರ್ಗೆ ಪ್ರಾಮುಖ್ಯತೆ ಕೊಡ್ಬೋದು ಅಂತ ಹೇಳಿದ್ದೇನೆ. ಎಲ್ರಿಗೂ ಧನ್ಯವಾದಗಳು.